ಹಾಯ್, ಹಲೋ, ನಮಸ್ಕಾರ. serial ಸ್ಟಾರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ಇವತ್ತು ನಾನು ಕರುನಾಡ ಮನಗೆದ್ದಿರುವಂತಹ muddusose serial ಸೆಟ್ಟಲ್ಲಿ ಇದ್ದೀನಿ. ನಮ್ಮ ಜೊತೆ ಇದ್ದಾರೆ ಇವರು. ಬ್ಯಾಟಿಂಗ್ಗೆ ನಿಂತ್ರೆ ಅದ್ಭುತ ಬ್ಯಾಟರ್, ಹಾಗೆ ಆಕ್ಟಿಂಗ್ಗೆ ನಿಂತ್ರೆ ಕಿಲ್ಲರ್ ಆಕ್ಟರ್, ಹೆಣ್ಮಕ್ಳೆಲ್ಲ ಬೀಳುವಂತಹ ಒಬ್ರು ತ್ರಿವಿಕ್ರಮವಾದ ಒಂದು ಅದ್ಭುತ ಅಭಿನಯ ಮಾಡುವಂತಹ ನಟ. ನನ್ನ ಅದರ್ then Trivikram ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ತ್ರಿವಿಕ್ರಮ್ ಅಲಿಯಾಸ್ bhadra. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ಮೇಡಮ್. ಏ ನಾನು ತುಂಬ ಚೆನ್ನಾಗಿದ್ದೀನಿ.
ಮೊದಲಿಗೆ ಈ bhadra ನಿಮಗೆ ಒಂದು ದೊಡ್ಡ ಹೈಪನ್ನು ಕೊಟ್ಟಿರುವಂತಹ ಒಂದು ಕ್ಯಾರೆಕ್ಟರ್. ಭದ್ರನಾಗಿ ನೀವೆಷ್ಟು ಖುಷಿ ಪಡ್ತಾ ಇದ್ದೀರಾ, ಎಷ್ಟು ಈ ಒಂದು ಪಾತ್ರವನ್ನ ಅಭಿನಯಿಸ್ತಾ ಇದ್ದೀರಾ?
ಸಿ ಒಂದು muddusose ಅಂತ ಒಪ್ಕೊಳ್ಳೋದಕ್ಕೆ bhadra ಅನ್ನೋ ಕ್ಯಾರೆಕ್ಟರ್ ನನಗೆ ತುಂಬ ಇನ್ಸ್ಪೈರ್ ಮಾಡಿದ್ದು ಆ್ಯಂಡ್ ತುಂಬ ಇಷ್ಟ ಆಗಿದ್ದು ಕೂಡ. Because ಎಲ್ಲ ನಾರ್ಮಲ್ ಕ್ಯಾರೆಕ್ಟರ್ಗಳು ಮಾಡ್ಕೊಂಬಂದಿದ್ದೆ ನಾನು. ಒಂದು ಹಳ್ಳಿ ಪಾತ್ರ, ಆ, ಒಂದು ಮಂಡ್ಯ ಲೋಕಲ್ ಲ್ಯಾಂಗ್ವೇಜ್ ಮಾತಾಡಬೇಕು ಅಂದಾಗ bhadra character ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಇನಿಷಿಯಲ್ ಟೈಮಲ್ಲಿ ನನಗೂ ಇದು ತುಂಬ ಕಷ್ಟ ಆಗಿತ್ತು ಭದ್ರನಾಗಿ ಮಾಡೋದಕ್ಕೆ. ಆ್ಯಂಡ್ ಹೋಗ್ತಾ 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 like after fiftieth episode people are like started liking Bhadra. ಆ, bhadra ಏನು ಮಾಡ್ತಾ ಇದ್ದಾನೆ, ಹೆಂಗಿದ್ದಾನೆ.
Okay
ಸೊ ನನಗೂ ಅದೊಂದು ಗ್ರಿಪ್ ಸಿಗ್ತಾ ಹೋಯ್ತು ಮಾತಾಡೋದ್ರಿಂದ ಹಿಡಿದು. ಸೊ ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು. ಸೊ ಎಲ್ಲ ಕಡೆನೂ ಅದನ್ನ ಈಗ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನಗೆ ಅದು ತುಂಬ ಪ್ರಶಂಸೆಗಳು ಬರ್ತಾ ಇದೆ ತುಂಬ ಎಲ್ಲ ಕಡೆಯಿಂದ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. And I am happy.
okay sir, Bigg Boss season eleven ಅಲ್ಲಿ ಸಖತ್ತು ನೀವು ತುಂಬಾ ಹೈಪಲ್ಲಿದ್ರಿ. ಅದಾದ ತಕ್ಷಣ ನಿಮಗೆ ಸಿಕ್ಕಿರುವಂತಹ ಒಂದು ಪ್ರಾಜೆಕ್ಟೇ ಈ muddusose. ಈ muddusose ನೀವು ಹೇಗೆ ಲವರ್ ಬಾಯ್ ಆಗಿ ಗುರುತಿಸ್ಕೊಂಡಿದ್ರಿ, ಆದ್ರೆ ಇವಾಗ ನೀವು ಭದ್ರೇಗೌಡರನ್ ಕ್ಯಾರೆಕ್ಟರ್ ಅಲ್ಲಿ ಹೇಗಿದ್ದೀರಾ ಅಂದ್ರೆ ಮಂಡ್ಯ ಹೈದ ಅಂದ್ರೆ ಭದ್ರೇಗೌಡ ಅಂತ ಹೇಳ್ತಿದ್ದಾರೆ. ಸೊ ನೀವು ಭದ್ರನಾಗಿ ಭದ್ರೇಗೌಡನಾಗಿ ವಿದ್ಯಾನ ಹೇಗೆ ಲವ್ ಮಾಡ್ತಿದ್ದೀರಾ, ಅದನ್ನ ಎಷ್ಟು ಫೀಲ್ ಮಾಡ್ತಾ ಇದ್ದೀರಾ?
ಸಿ ಅಂದರೆ ಭದ್ರೇಗೌಡನ್ಗೆ ಒಂದು ಟ್ವೆಂಟಿ ಏಯ್ಟ್ ತರ್ಟಿ ಏಜ್ ಅಂತಲೇ ಇರೋದು ಸೀರಿಯಲಲ್ಲಿ. ಆ್ಯಂಡ್ ನನ್ನ ಈಗ ಏಜ್ ಏನಿದೆ, ಪ್ರೆಸೆಂಟ್ ಏಜ್ ಏನಿದೆ, ಆ್ಯಂಡ್ ಅಲ್ಲಿ serial ಕ್ಯಾರೆಕ್ಟರ್ ಸೀರಿಯಲಲ್ಲೂ ಚಿಕ್ಕ ಹುಡುಗಿ ಆ್ಯಂಡ್ ಪ್ರೆಸೆಂಟ್ ಏಜಲ್ಲೂ ಚಿಕ್ಕ ಹುಡುಗಿ, ಆ ಟೆನ್ ಇಯರ್ಸ್ ಗ್ಯಾಪ್ ಇದೆ. ಇಲ್ಲಿ ನಾನು ನನ್ನ ಏನು ಮೆಚುರಿಟಿ ಇದೆ ಅಂದರೆ ನನಗೆ ಒಂದು ಪ್ರೀತಿ ಅಂದರೆ ಏನು ಅಂತ ಗೊತ್ತಿದೆ, ಒಂದು ಆಚೆ ಪ್ರಪಂಚ ಏನು ಗೊತ್ತಿದೆ, ಅದನ್ನೆಲ್ಲ ನಾನು ಅವಳ ಹತ್ರ ತೊಗೊಂಡೋಗಿ ಹೇಳಿದ್ರೆ ಅರ್ಥ ಆಗಲ್ಲ ಅವಳಿಗೆ. ನಾನು ಸೀರಿಯಸ್ ಆಗಿ ಮಾತಾಡಿದ್ರೆ ಅವಳಿಗೆ ಅರ್ಥ ಆಗಲ್ಲ. So she is a kid, ನನಗೆ ಇಷ್ಟ ಆಗಿದ್ದಾಳೆ, ನನ್ನ ಮನ್ಸನ್ನ ಗೆದ್ದಿದ್ದಾಳೆ. ಸೊ ನಾನು ಅವಳ ಜೊತೆಗೆ ಇರಬೇಕಾಗಿದ್ದು ಅವಳು ಹೆಂಗೆ ಇಷ್ಟಪಡ್ತಾಳೆ ಅನ್ನೋದನ್ನ ಆ ಥರ ನಾನು ಇಷ್ಟಪಡ್ಬೇಕಾಗತ್ತೆ. ಸೊ ಅವಳ ಏಜಿಗೆ ಇಳಿದು ಅವಳು ಆಡೋ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸೊ ನನಗೆ ಸರ್ಪ್ರೈಸಿಂಗ್ಲಿ ನನಗೆ ಗೊತ್ತಿಲ್ಲದ ಒಂದು ಕ್ಯಾರೆಕ್ಟರ್ ಸಿಗ್ತಾ ಹೋಯ್ತು. That cuteness comes out like very uniquely. And ಆ ರೆಸ್ಪಾಂಡ್ ಮಾಡೋದಕ್ಕೇನೆ ಅವಳು ಏನು ಮಾತಾಡ್ತಾಳೆ ಅದಕ್ಕೆ ರೆಸಿಪ್ರೊಕೇಟ್ ಮಾಡಿದ್ದಷ್ಟೇ. ಈಗ ಚಿಕ್ಕ ಮಕ್ಳನ್ನ ಮಾತಾಡ್ಸ್ಬೇಕಾದ್ರೆ ನಾವು ಟೋನ್ ಚೇಂಜ್ ಆಗುತ್ತಲ್ಲ, ಆ ಥರ ಚೇಂಜ್ ಆಗಿದ್ದೆ ಅಷ್ಟೇ.
ಓಕೆ,
ನಾನೇನು ಎಕ್ಸ್ಟ್ರಾ ಎಫರ್ಟ್ ಹಾಕಕ್ಕೆ ಹೋಗ್ಲಿಲ್ಲ. By the way it it started looking good. So ನನ್ಗೆ ಹಂಗೆ ಕನೆಕ್ಟ್ ಆಯ್ತಾ ಹೋಯ್ತು.
ಚಿಕ್ಕ ಹುಡುಗಿ ಜೊತೆ ನೀವು ಪರ್ಸ್ನಲಿ ಈ ಒಂದು ಆಕ್ಟಿಂಗ್ ಚಿಕ್ಕ ಹುಡುಗಿ ಜೊತೆ ಮಾಡ್ಬೇಕು ಅಂದಾಗ ನಿಮ್ಗೆ ಭಯ ಆಯ್ತಾ ಅಥವಾ ಯಾವ ತರ ಫೀಲ್ ಆಯ್ತು?
ಅಂದರೆ ನನಗೆ ಇನಿಷಿಯಲಿ ನಾನು ತುಂಬ ಪ್ಯಾನಿಕ್ ಆಗಿದ್ದೆ. ನನ್ನ ಸ ಕಲರ್ಸ್ ಹತ್ರನೂ ಕೇಳಿದ್ದೆ ನಾನು ಇದನ್ನ, ಸರ್ ಹೆಂಗೆ ಸರ್ ಇದು ವರ್ಕೌಟ್ ಆಗುತ್ತಾ ನಂದು ಇದು ಸೆಕೆಂಡ್.
ಜೋಡಿ ನೋಡಿದ್ರು ಅಜ ಗಜಾಂತರ, ನೀವು ಆರಡಿ ಕಟ್ಔಟ್, ಅವ್ರು ನೋಡಿದ್ರೆ ಮೂರಡಿ ಹೀರೋಯಿನ್. ಸೊ ಹೆಂಗೆ ಇತ್ತು ಸರ್ ಎಕ್ಸ್ಪೀರಿಯನ್ಸ್?
ನನಗೆ ಫಸ್ಟ್ ಡೇ ನಾನು ಸ್ವಲ್ಪ ಪ್ಯಾನಿಕ್ ಆಗಿದ್ದೆ. ಅಂದ್ರೆ ಹೆಂಗ್ ರೆಸಿಪ್ರೊಕೇಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನಿಷಿಯಲ್ ಡೇಸ್ ಅವ್ರದ್ದು ಇದು ಫಸ್ಟ್ ಲೀಡ್ ಆಗಿ, ಅಂದ್ರೆ ತೆಲುಗುಲ್ ಮಾಡಿದ್ರು ಕನ್ನಡದಲ್ಲಿ ಫಸ್ಟು ಇದು ಅಂತ ಇದ್ದಿದ್ದು. ಆಮೇಲೆ ನನ್ನ ಜೊತೆಗೆ ಸೆಟ್ ಆಗ್ತಾರೆ, because ನಾನು ಸಿಕ್ಸ್ ಪಾಯಿಂಟ್ ಒನ್ ಇದ್ದೀನಿ, ನನ್ನ ಹ್ಯೂಜ್ ಇದು, ನನ್ನ ಚಿಕ್ಕ ಮಗು ಥರ ಇದ್ದಾರೆ. ಆಮೇಲೆ ಕತೆಲೇ ಹಂಗೆ ಇರೋದು, because ಅವಳು ಇನ್ನೂ ಆಗೇನೋ ಟೆಂತ್ ಎಕ್ಸಾಮ್ ಬರೀತಾಳೆ, ಪಿ ಯು ಎಕ್ಸಾಮ್ ಬರೀತಿರ್ತಾಳೆ ಅಂತ ಕತೆಲೇ ಇರೋದ್ರಿಂದ ನಿನಗೆ ಅವಳನ್ನ ನೋಡಿ ಇಷ್ಟ ಆಗುತ್ತೆ. ಸೊ ಒಂದು ಮುಗ್ಧತೆ ಭದ್ರಂದ ಅದಂಗೆ ಹಂಗೆ ಇರೋದು. It is not about the ಕ್ಯಾ ತ್ರಿವಿಕ್ರಮ್ ಫೇಮ್ ಅಲ್ಲ ಅಲ್ಲಿ, ಭದ್ರನ್ ಕ್ಯಾರೆಕ್ಟರ್ ಅದು. ಅವನಿಗೆ ಮೂವತ್ತಾಗತ್ತೆ, ಅವಳು ನೋಡಿ ಇಷ್ಟಪಡ್ತೀಯ ಅಷ್ಟೇನೆ. ಅವಳು ಸ್ಕೂಲ ಕಾಲೇಜ ನೀನು ಅದ್ರ ಬಗ್ಗೆ ಎಲ್ಲ ಗಮನನೇ ಕೊಡಲ್ಲ. ಅವಳ ಮುಗ್ಧತೆ ನಿಂಗೆ ಇಷ್ಟ ಆಗತ್ತೆ, ಅದನ್ನ ತಂದು ಮನೇಲಿ ಹೇಳ್ತೀಯ. ಸೊ ಒಂದು ಹಳ್ಳಿ ಹುಡುಗಂಗೆ ಹಂಗೆ ಆಗತ್ತೆ. ಎಜುಕೇಶನ್ ಇಲ್ಲ ನನಗೆ, ಒಂದು ತಂದೆ ಇದ್ದೇ ವೇದವಾಕ್ಯ, ಅವಳು ನೋಡಿ ಇಷ್ಟ ಆಗುತ್ತೆ. ಸೊ ಅಲ್ಲಿಂದ ಲವ್ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಈ ಪ್ಯಾಟರ್ನ ಇಟ್ಕೊಂಡು ಅವಳು ಹೆಂಗೆ ಮಾಡ್ತಾಳೆ ಆ್ಯಂಡ್ ನನ್ನ ಡೈರೆಕ್ಟರ್ ಏನೇ ಹೇಳ್ತಾರೆ ಅದನ್ನ ವರ್ಕೌಟ್ ಮಾಡ್ತಾ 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 ಹಿಂಗೆ ಸಿಕ್ಕಿದ್ದು ಪ್ರಾಡಕ್ಟ್ ಅದು.
ಆದ್ರೂ ಅಪ್ಪನ್ಗೆ ಗೊತ್ತಾಗ್ದಿದಂಗೆ ಅವ್ರನ್ನ ಓದಿಸ್ತಾ ಇದ್ದೀರಾ, ಅವ್ರನ್ನ ಡಾ ಅವ್ರಿಗೆ ಇಷ್ಟ ಡಾಕ್ಟರ್ ಆಗ್ಬೇಕು ಅಂತ ಅವ್ರನ್ನ ಡಾಕ್ಟರ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಪರ್ಸ್ನಲಿ ನಿಮ್ಗೆ ಹೇಗೆ ಅನ್ಸಿದೆ, ಒಂದು ಹೆಣ್ಣನ್ನ ನೀವು ಓದಿಸ್ತಾ ಇದೀನಿ ಅನ್ನೋ ಫೀಲ್ ಹೇಗಿದೆ?
ಸಿ ಪರ್ಸ್ನಲಿ ನಾನು ಯಾವಾಗಲೂ ಎಜುಕೇಷನ್ ಇರಬೇಕು ಅಂತಲೇ ಎಲ್ಲ ಕಡೆನೂ ವಾದ ಮಾಡೋದು ನಾನು. Because ನನ್ನ ಇವತ್ತೇನು ನನ್ನ ಲೈಫ್ ತುಂಬ ಚೆನ್ನಾಗಿದೆ, ನನ್ನ ಎಜುಕೇಷನಿಂದನೇ ಚೆನ್ನಾಗಿರೋದು. ಅಪಾರ್ಟ್ ಫ್ರಮ್ ಆ್ಯಕ್ಟಿಂಗ್ ಅದು ಇದು ಎಲ್ಲ ಹೇಳಿದ್ರು ನನಗೆ ಇವತ್ತೇನು ಕಾನ್ಫಿಡೆಂಟ್ ಆಗಿ ನಿಂತಿದ್ದೇನೆ just because of my education. And ಇದರಲ್ಲಿ ನನಗೇನು ಭದ್ರನ್ ಅಂತಂದರೆ, ಅಪ್ಪ ಅಂದರೆ ತುಂಬ ಭಯ ಇದೆ, ಭಕ್ತಿ ಇದೆ, ಒಂದು ರೋಲ್ ಮಾಡೆಲ್ ಅಪ್ಪ ಅಂತಂದರೆ.
ಅಪ್ಪ ಅಂದ್ರೆ ಪ್ರಾಣ.
ಸೊ ಒಬ್ಬ ಮಗನಾಗಿ ಅಪ್ಪಂಗೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾನೆ. ಸೈಡ್ ಬೈ ನನ್ನ ಹೆಂಡತಿ ಅಂತ ಬಂದಾಗ ಅವಳ ಜೀವನನ ನನಗೋಸ್ಕರ ಸರ್ವಸ್ವನೇ ತ್ಯಾಗ ಮಾಡಿ ಬಂದಿರ್ತಾಳೆ. ಸೊ ಅವಳು ಏನು ಕೇಳ್ತಾರೆ, ಜಸ್ಟ್ ಎಜುಕೇಷನ್ ಕೇಳ್ತಾ ಇರೋದು. ನನ್ನ ಹತ್ರ ಆಗ್ದಿಲ್ದಿದ್ದೇನಲ್ಲ ಅದು. And it is not too against to it. So ಓದ್ಸೋದ್ರಲ್ಲಿ ನಂದೇ ಆದಂಥ ಪ್ರಯತ್ನ, ಅವಳನ್ನ ಓದ್ ಆ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು ಅನ್ನೋದು. ಅಪ್ಪನ ಎದುರಾಕೊಂಡ್ರು ಪರವಾಗಿಲ್ಲ, ಬಟ್ ನಾನು ಮಾಡ್ತಿರೋದು ಕರೆಕ್ಟ್ ಕೆಲಸ ಅನ್ನೋದು, ಆ್ಯಂಡ್ ಆ ಹೆಣ್ತನಕ್ಕೆ ಗೌರವ ಕೊಡುವಂಥ ಕೆಲಸ.
ಗ್ರೇಟ್.
ಸೊ ಇದು ನನಗೆ ತುಂಬ ಖುಷಿ ಕೊಡ್ತಾ ಇದೆ ಇದರಲ್ಲಿ. ಹ್ಮ್
ಓಕೆ ಸರ್, ಇನ್ನೇನಂದ್ರೆ ವಿದ್ಯಾ ಇಷ್ಟು ದಿನ ನಿಮ್ಗೆ ಜಸ್ಟ್ ಗಂಡಾಗಿ ನೋಡಿದ್ರು, ಬಟ್ ಅವ್ರಿಗೆ ಇನ್ನರ್ ಫೀಲಿಂಗ್ ಇರ್ಲಿಲ್ಲ. ಇವಾಗ ಅವ್ರಿಗೆ ನಿಮ್ಮ ಮೇಲೆ ಲವ್ ಆಗ್ತಿದೆ. ಸೊ ಏನಾದ್ರು ಡಿಫ್ರೆನ್ಸ್ ಅನ್ನಿಸ್ತಾ ಇದೆಯಾ?
ಅಂದ್ರೆ ಸಿ ಬೈ ಕ್ಯಾರೆಕ್ಟರ್ ನಿಮ್ಗೆ ಅದು ಎವ್ರಿ ಡೇ ಎಪಿಸೋಡ್ಸ್ ಎಪಿಸೋಡ್ಸ್ ಓದಂಗೆ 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 she is started looking matured, because ಆ ಡೈಲಾಗ್ಗಳು ಆ ಥರ ಬರ್ತಾ ಇದೆ, ಆ ಕ್ಯಾರೆಕ್ಟರ್ ಆ ಥರ ಬರ್ತಾ ಇದೆ. By that she is performing really great. ಅಂದರೆ ನಮ್ಮ ನಾವು ಸ್ಕೂಲ್ ಯೂನಿಫಾರ್ಮಲ್ಲಿ ಏನು ಅವಳನ್ನು ನೋಡಿದ್ವಿ, ಅದಲ್ದಲ್ಲೇ ಈಗ ಒಂದು ಈ ಆ ಮೆಚೂರ್ಡ್ ಕ್ಯಾರೆಕ್ಟರ್ಗಳನ್ನ ಮಾಡ್ಬೇಕಾಗಿ ಬರುತ್ತೆ. ಈಗ ಅದೊಂದು ಇಷ್ಟಪಡೋದು, ಈಗ ಈಗ ನಾವು ಏನೇ ಸ್ಕ್ರೀನ್ ಮೇಲೆ ತರಬೇಕು ಅಂತಂದ್ರು ಪ್ಲೆಂಟಿ ಆಫ್ ರಿಹರ್ಸಲ್ಸ್ ಆಗುತ್ತೆ. ಎಂಡ್ ಆಫ್ the day ಜನ ನೋಡೋದನ್ನ ಇಷ್ಟಪಡಬೇಕು. ಸೊ ಅದನ್ನ ಪೀಪಲ್ ಸ್ಟಾರ್ಟೆಡ್ ಲೈಕಿಂಗ್ it, ಅಂದರೆ ಅವಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾಳೆ ಅಂತ. ಆ್ಯಂಡ್ ನಮಗೂ ಅದು ಎಲ್ಲೂ ಅನ್ನಿಸ್ತಾ ಇಲ್ಲ. By natural naturally it it's coming great. So ನಮ್ಗೆ ಅದು ತುಂಬ ಖುಷಿ ಇದೆ.
ಓಕೆ ಸರ್, ಇನ್ನು ಕರ್ ಕರುನಾಡ ಹೆಣ್ಮಕ್ಳು ನಿಮ್ಗೆ ಸಖತ್ ಫ್ಯಾನ್ಸ್ ಇದ್ದಾರೆ. ಅವರು ತ್ರಿವಿಕ್ರಮ್ ಏನ್ ಬಿಗ್ ಬಾಸ್ ಆಯ್ತು, ಬಿಗ್ ಬಾಸ್ ಆದ್ಮೇಲೆ ಒಂದು ದೊಡ್ಡದು ಒಂದು muddusose ಸಿಕ್ಕಿದೆ, what next?
ಸಿ ಅಫ್ಕೋರ್ಸ್ ಯಾವಾಗಲೂ ನೆಕ್ಸ್ಟ್ ಅನ್ನೋದು ನನ್ನ ಕೈಲಿ ಏನಿರಲ್ಲ.
ಓಕೆ
ಆ್ಯಂಡ್ ನನ್ನ ನಾವಿರೋದೇನೆ. ಆ್ಯಂಡ್ ನಾನು ಬಿಗ್ ಬಾಸಿಂದ ಆಚೆ ಬಂದಿದ ತಕ್ಷಣ I decided like I don't want sit at home. ಏನೇ ಇದ್ರು ಜನಕ್ಕೆ ಕಾಣಿಸ್ಕೊಂತಾನೆ ಇರಬೇಕು, ಜನಕ್ಕೆ ಕೆಲಸದ ಮುಖಾಂತರನೇ ಕಾಣಿಸ್ಕೊ. They have to blame me, they have to scold me. ಅವ್ರು ಬೈಬೇಕು ನನ್ನನ್ನು, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಬೇಕು, ಇಲ್ಲ ಬೈಬೇಕು, ಇಲ್ಲಿ ತಪ್ಪು ಮಾಡ್ತಿದ್ಯಾ, ಇಲ್ಲ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಾನು ಅದಕ್ಕೆ ಅವ್ರ ಮುಂದೆನೇ ಇರಬೇಕು. ಈಗ ನೆಕ್ಸ್ಟ್ ಸಿನಿಮಾಗಳೇ ಅಂತಾನೆ ಅಂತ ಅನ್ಕೊಂಡಿರೋದು, ಸಿನಿಮಾಗಳಂತಾನೆ ಬಿಗ್ ಬಾಸಿಂದ ಆಚೆ ಬಂದಿದ್ದು. ಬಟ್ ಕನೆಕ್ಟ್ ಆಗೋದಕ್ಕೆ ನನಗೆ ಸಿನಿಮಾ ಒಂದು ವರ್ಷ ಬೇಕಾಗುತ್ತೆ ರಿಲೀಸ್ ಆಗಿ ಇದು ಮಾಡೋದಕ್ಕೆ. ಟಿಲ್ that ನನಗೆ ಜನ ಬೇಕು ಅಂತಂದಾಗ serial ಬೇಕಿತ್ತು. ಈಗ ಸಿನಿಮಾ ನಡೀತಾ ಇದೆ. ಅವ್ರು ಎಲ್ಲೂ ತಲೆ ತಗ್ಗಿಸ್ಬಾರ್ದು ನನ್ನನ್ನು ಇಷ್ಟಪಟ್ಟಿದ್ದಕ್ಕೆ, because big boss ಇಂದನೂ ನನ್ನ ಎಲ್ಲೂ ಕೆಳಗಿಳಿಸಿಲ್ಲ ಅವರು. ಈಗ ನೆಕ್ಸ್ಟ್ ನಾನು ಅವ್ರನ್ನ ಕೆಳಗಿಳಿಸ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಈಗ ಒಂದಷ್ಟು ಸಿನಿಮಾ ಕೆಲಸಗಳು ನಡೀತಾ ಇದೆ. ನೆಕ್ಸ್ಟ್ ಬಂದ್ರೆ ಡೆಫಿನೆಟ್ಲಿ ಅವ್ರು ಓ ಟಿ ಟಿಲಾಗ್ಲಿ ಥಿಯೇಟ್ರಲ್ಲಾಗ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ನೋಡಿ ಮತ್ತೆ ಹೊಗಳು ಹೊಗಳಿಸ್ಕೊಳ್ಳೋ ಕೆಲಸನೇ ಮಾಡೋದು.
ಓಕೆ ಸರ್, ಯಾವ ಸಿನಿಮಾ ಅಂತ ಹೇಳ್ಬೋದಾ?
ಇಲ್ಲ, ಇನ್ನು ಅಂದ್ರೆ ನಾನು ಹೇಳಕ್ಕಾಗಲ್ಲ, ಟೀಮೇ ಡಿಸೈಡ್ ಮಾಡ್ಬೇಕು end of the day.
Okay
So director, producer ಅವರೆಲ್ಲ ಒಂದಷ್ಟು ಹೋಮ್ವರ್ಕ್ ನಡೀತಾ ಇದೆ. ಅದಾಗ್ತಿದ್ದಂಗೆ ವಿತ್ ಪೋಸ್ಟರ್ನೇ ಬಂದು ಹೇಳೋಣ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಆ್ಯಂಡ್ ಜೊತೆಗೆ ಇದೊಂದು ಸ್ವಲ್ಪ ಟ್ವಿಸ್ಟ್ ಇನ್ ಟರ್ನ್ಸ್ ನಡೀತಾ ಇದೆ ಸೀರಿಯಲಲ್ಲಿ, ಇದಕ್ಕೆ ತುಂಬ ಟೈಮ್ ಕೊಡ್ಬೇಕೀಗ and giving it ಅಷ್ಟೇ.
okay ಓಕೆ ಸರ್, ಇನ್ನು ಲಾಸ್ಟ್ ಟೈಮ್ ಬಿಗ್ ಬಾಸ್ ಅಲ್ಲಿ ನೀವು ಹೀರೋ ಆಗಿದ್ರಿ, ಈ ಸಲ ಬಿಗ್ ಬಾಸ್ ಏನ್ ಅನಿಸ್ತಿದೆ ಅದೊಂದು ಸೆಟ್ ನೋಡಿದಾಗ? ಅದ್ರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಸಿ ಟು ಬಿ ಫ್ರಾಂಕ್, ನಾನು ಈ ಸತಿ ಇದನ್ನ ತುಂಬ ಫಾಲೋ ಮಾಡ್ತಾ ಇಲ್ಲ. ಆ, ನನಗೆ ಇಲ್ಲಿದು ವರ್ಕ್ ಹೆಕ್ಟಿಕ್ ಆಗಿದೆ, because ಇಲ್ಲಿ ಕೆಲಸ ಜಾಸ್ತಿ ಇದೆ, ನೋಡೋದೇ ಇಲ್ಲ. ಹಾಂ, ಗ್ಲಿಮ್ಸ್ ನೋಡ್ತಾ ಇದ್ದೀನಿ ಅಲ್ಲಿ ಇಲ್ಲಿ. ಆ, ನನಗೆ ಸುದಿ ಅವ್ರು ಇಷ್ಟ ಆಗ್ತಾ ಇದ್ದಾರೆ. ಸುದಿ ಅಣ್ಣ ತುಂಬ ಇಷ್ಟ ಆಗ್ತಾರೆ, because ಆಚೆನೂ ಅವರು ಕ್ಯಾರೆಕ್ಟರ್ಗಳನ್ನ ನೋಡಿದ್ದೀವಿ ಆ್ಯಂಡ್ ಅವರು ಎಲ್ಲೆಲ್ಲಿ ಏನೇನು ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ ಸಿನಿಮಾಗಳು ನೋಡಿದ್ದೀವಿ. ಆ್ಯಂಡ್ ಬೈ the person ನಂಗೆ ಇಲ್ಲೂ ತುಂಬ ಇಷ್ಟ ಆಗ್ತಾರೆ ಅವರು. ಏನು ನೋಡೋಣ, ಆ, ಬಂದು ಅಂತಂದರೆ ತುಂಬ ಖುಷಿ.
ಓಕೆ, ಅವ್ರು ಫೈನಲಿಸ್ಟ್ ಆಗ್ಬೋದು ಅಂತ ಅನ್ಸತ್ತಾ ಅಥವಾ ಗೆಲ್ಬೋದು ಅಂತ ನಿಮ್ಗೆ ಅನ್ಸತ್ತಾ?
ನಾನು ಫಾಲೋ ಮಾಡ್ತಿಲ್ಲ, ಬಟ್ ಅವ್ರು ಇರೋದು ಅವ್ರು ಆಡ್ತಿರೋದು ನೋಡಿದ್ರೆ ಅನ್ಸುತ್ತಾ ಇದೆ ಅಷ್ಟೇನೆ.
Okay sir, last time contestants ಎಲ್ಲ ಮತ್ತೊಮ್ಮೆ ಬಿಗ್ ಬಾಸ್ಗೆ ಹೋಗೋದಕ್ಕೆ ಕರೀತಾರೆ, ಚಾನ್ಸ್ ಕೊಡ್ತಾರೆ, ನಿಮ್ಗೇನಾದ್ರು ಆ ಥರ ಆಫರ್ ಬಂದಿದ್ಯಾ?
ನಂಗೆ ಸದ್ಯಕ್ಕೆ ಇನ್ನೂ ಆ ಥರದ್ದೆಲ್ಲ. ಈಗ ಅವ್ರು ನನ್ನನ್ನು ಅಲ್ಲಿಗೆ ಕಳ್ಸಿದ್ರು ಅಂತ ಇಲ್ಲಿಗೆ ಯಾರು ನಿಲ್ಲಿಸಿರ್ತಾರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಅವ್ರು ಇನ್ನೂ ಏನು ಪ್ಲಾನ್, ನನ್ಗೆ ಇನ್ನೂ ಆ ಥರದ್ದೆಲ್ಲ ಏನು ಬಂದಿಲ್ಲ.
ಓಕೆ ಸರ್, ಇನ್ನು ಒಟ್ಟಾರೆ ಈ ಒಂದು ಭದ್ರನ ಒಂದು ಕ್ಯಾರೆಕ್ಟರ್ ಬಗ್ಗೆ ನೆಕ್ಸ್ಟ್ ಏನ್ ನಡೀತಾ ಇದೆ ಭದ್ರನ ಲೈಫಲ್ಲಿ ಒಂದು ಸಣ್ಣ ಹಿಂಟ್ ನಮ್ಮ ವೀಕ್ಷಕರಿಗೆ ಕೊಡ್ಬೋದಾ?
ಸಿ ಸಣ್ಣ ಹಿಂಟ್ ಅಂತಂದ್ರೆ ಒಂದು ಅಂದ್ರೆ ನೆಕ್ಸ್ಟ್ ಧಮಾಕನೇ ಇದೆ. ಏನ್ ಹೆಂಗಾಗತ್ತೆ ಅಂಡ್ ಏನಾಗತ್ತೆ ಗೊತ್ತಿಲ್ಲ. ಏನಾಗತ್ತೆ ಅಂತ ಒಂದಷ್ಟು ಜನ ಗೆಸ್ ಮಾಡಿರ್ಬೋದು, ಬಟ್ ಅದು ಹೆಂಗೆ ಎಕ್ಸ್ಪ್ಲೋರ್ಡ್ ಆಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ. ಈಗ ಜಸ್ಟ್ ನನಗೊಂದು ಮೆಸೇಜ್ ಬರ್ತಾ ಇದೆ, ಅವರು ಇವರು ಇವರು ಅವರು ಅಂತ. ಆ ಮೆಸೇಜ್ ಮಾಡ್ತಾ ಇರೋದಾರು ಅಂಡ್ ಕಳ್ಳ ಯಾರು ಅನ್ನೋದು ನನಗೂ ಇನ್ನೂ ಗೊತ್ತಿಲ್ಲ. ಆ ಹೈ ಪೀಕಲ್ಲೇ ಇವತ್ತು ಶೂಟ್ ನಡೀತಾ ಇದೆ. We should see next ಏನಾಗುತ್ತೆ ಫರ್ದರ್.
ಓಕೆ, ಈಗ ಭದ್ರೇಗೌಡ ಅವರು ವಿದ್ಯಾಗೆ ಮುದ್ದು ಗಂಡ, ಅವ್ರು ಮುದ್ದು ಹೆಂಡತಿ, ನೀವು ಮುದ್ದು ಗಂಡ ಆಗಿದ್ದೀರಾ. ಇನ್ ಕೇಸ್ ಇವಾಗ ರಿಲೀಸ್ ಅಂದ್ರೆ ನಿಮ್ಮ ಫೋನ್ ಮಾಡಿರೋದು ವಿದ್ಯಾನೇ ಅಂತ ನಿಮ್ಗೆ ಗೊತ್ತಾದ್ರೆ ಹೇಗಿರಬಹುದು ಭದ್ರೇಗೌಡನ ಎಕ್ಸ್ಪ್ರೆಷನ್? ಪ್ರೀತಿ ಕಡಿಮೆ ಆಗತ್ತಾ ಅಥವಾ ಏನಾಗತ್ತೆ?
ಲಿಟ್ರಲಿ ನನಗೂ ಗೊತ್ತಿಲ್ಲ ಅದನ್ನ. ಸಿ ಹೈ ಪಾಯಿಂಟ್ ನಾವು ಅದನ್ನ and being an actor I have to ಅದನ್ನ ಪರ್ಫಾರ್ಮ್ ಮಾಡಲೇಬೇಕು, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ ಒಂದಷ್ಟು ಇದಿದೆ. ಆ, ನೋಡ್ಬೇಕು, ಪ್ರಿಪ್ರೇಷನ್ಸ್ ಇದೆ. ಅದು ಯಾವ ರೇಂಜಿಗೆ ಎತ್ಕೊಂಡು ಹೋಗಿ ಪರ್ಫಾರ್ಮ್ ಮಾಡಿಸ್ತಾರೆ ಏನೇನು ಅಂತ, ಸ್ಕ್ರಿಪ್ಟಲ್ಲಿ ಹೆಂಗಿದೆ ಏನು ಅಂತ ನಾನು ಇನ್ನೂ ನೋಡಿಲ್ಲ. If it is the scene ಹಂಗೆ ಆಗಿದೆ ಅಂತಂದ್ರೆ ಆ, ನಾನಂತೂ I am waiting for that scene.
Okay sir, ಬ ವಿದ್ಯನ್ ಮನ ಗೆದ್ದಿದ್ದೀರಾ, ಮುದ್ದು ಗಂಡ ಆಗಿ ಅವ್ರನ್ನ ಲವ್ ಮಾಡಿ ವಿದ್ಯನ್ ಮನ ಗೆದ್ದಿರಾ. ಹಾಗೆ ದೂರ ಆಗಿದ್ದಂತಹ ಅಕ್ಕನ್ನೂ ಸಹ ಇವಾಗ ನೀವು ಅಂದ್ರೆ ಕ ಈಗ ಎಪಿಸೋಡಲ್ಲಿ ದೂರ ಆಗಿರುವಂತಹ ಅಕ್ಕ ಹತ್ರ ಬರ್ತಿದ್ದಾರೆ, ಹತ್ರ ಬಂದಿದ್ದಾರೆ. ಇದ್ರ ಬಗ್ಗೆ ಏನು, ಆ ಭದ್ರನ ಒಳಗಿರುವಂತಹ ಮಗುವಿನ ಮನಸ್ಸಿನ ಬಗ್ಗೆ ಏನ್ ಹೇಳ್ತೀರಾ?
ಸಿ ಅಂದ್ರೆ ಬೈ ಭದ್ರನ್ ಕ್ಯಾರೆಕ್ಟರ್ ಮಾಡ್ತಾ ಮಾಡ್ತಾ ಬೈ ನೇಚರ್ ನನಗೇನೆ ಕೆಲವೊಂದಷ್ಟು ಸೂಕ್ಷ್ಮತೆಗಳ ಅರ್ಥ ಆಗ್ತಾ ಹೋಗುತ್ತೆ. At the age of thirties you will know the value of wife, you will know the value of mother, ಅಮ್ಮನ್ ವ್ಯಾಲ್ಯೂಸ್ ಏನು ಅಂತ ಅರ್ಥ ಆಗ್ತಾ ಹೋಗುತ್ತೆ. ಆ್ಯಂಡ್ ನನ್ನ ಹೆಂಡತಿ ಆಗೋಳು ಏನೇನು ಹಿಂಗಿರ್ಬೇಕು, ನಾನು ಅವಳಿಗೆ ಎಷ್ಟು ವ್ಯಾಲ್ಯೂಸ್ ಕೊಡಬೇಕು ಅನ್ನೋದು ಅರ್ಥ ಆಗುತ್ತೆ. ಆ್ಯಂಡ್ ಅಕ್ಕ ಅನ್ನೋದು ನಾವು ಇಲ್ಲೇನೋ ಗುರಿ ಅದು ಇದು ಅಂತ ಇಟ್ಕೊಂಡು ಓಡ್ತಾ ಇರ್ತೀವಿ, ಇಲ್ಲೊಂದಷ್ಟು ಜನ ನಮಗೂ ಕಾಯ್ತಾ ಇರ್ತಾರೆ ಅನ್ನೋದ್ರಲ್ಲಿ ಅಕ್ಕ ಅನ್ನೋಳು ಒಬ್ಳು ಯಾವಾಗಲೂ ಪಾರ್ಟ್ ತೊಗೊಂಡಿರ್ತಾರೆ. Because ಚೈಲ್ಡ್ಹುಡ್ನ ನಮ್ಮ ಜೊತೆ ಶೇರ್ ಮಾಡಿರ್ತಾರೆ. ಅವಳದೊಂದಷ್ಟು ಸೆನ್ಸಿಬಿಲಿಟೀಸ್ ಬೀಯಿಂಗ್ ತ್ರಿವಿಕ್ರಮ್ ಆಗಿ ಬೀಯಿಂಗ್ bhadra ಒಂದು ಕ್ಯಾರೆಕ್ಟರ್ ಪರ್ಫಾರ್ಮ್ ಮಾಡ್ತಾ ಮಾಡ್ತಾ ಆ ಅಪ್ಪ ಅನ್ನೋದು ವ್ಯಾಲ್ಯೂಸ್ ಏನು, ಸೊ ಈ ವ್ಯಾಲ್ಯೂಸ್ಗಳನ್ನ ತಿಳ್ಕೊಂತ ತಿಳ್ಕೊಂತ ಬೀಯಿಂಗ್ bhadra ಅದೊಂದು ರೋಲ್ ಮಾಡೆಲ್ ಕ್ಯಾರೆಕ್ಟರ್ ಏನ್ ಮಾಡ್ತಾ ಇದೀವಿ ಅಂಡ್ ಅದನ್ನ ನಾನಾಗಿ ಮೋಲ್ಡ್ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡ್ತಾ ಇದೆ. ಅಂಡ್ ಓವರ್ ಆಲ್ ಸೀರಿಯಲಿಗೆ ಇದೊಂದು ಬೇರೆ ತರ ಪಾತ್ರವಾಗಿ ಸ್ಟ್ಯಾಂಡ್ ಔಟ್ ಆಗೋದಕ್ಕೂ ಈ ಕ್ವಾಲಿಟೀಸ್, ಈ ಕ್ಯಾರೆಕ್ಟರ್ಸ್ ಇಂಪಾರ್ಟೆಂಟ್.
ಹೌದು, ಈ ಅಂದ್ರೆ ಜನ ನೋಡಿ ತ್ರಿವಿಕ್ರಮೇ ಒಂದು, ಬಟ್ ಭದ್ರೇಗೌಡನಾಗಿ ನೋಡ್ತಿರುವಂತಹ ತ್ರಿವಿಕ್ರಮ್ ಇದೆಲ್ಲ ಅಲ್ಟಿಮೇಟ್ ಸೂಪರ್ ಅಂತ ಹೇಳ್ತಿದ್ದಾರೆ. ಸೊ ಲಾಸ್ಟ್ ಅಲ್ಲಿ ಅಪ್ಪನ ಬಗ್ಗೆ ಒಂದೆರಡು ಮಾತು, ಯಾಕೆಂದ್ರೆ ಇವಾಗ ಅಪ್ಪನ ಕಂಡ್ರೆ ತುಂಬಾ ಭಯ ಭಕ್ತಿ, ಆದ್ರೆ ಅಪ್ಪನ ಕ ಗೊತ್ತಾಗ್ದಿದ್ದಂಗೆ ನೀವು ಓದಿಸ್ತಾ ಇದ್ದೀರಾ, ಜೊತೆಗೆ ಎಲೆಕ್ಷನ್ ಕೂಡ ಕಂಟೆ ಕಂಟೆಸ್ಟ್ ಮಾಡ್ತಿದ್ದಾರೆ.
ಹ್ಮ್
ಸೊ ಅಪ್ಪನ್ನ ಗೆಲ್ಲಿಸ್ತಾರ bhadra?
ಸಿ ಅಪ್ಪನ್ನ ಗೆಲ್ಸೋದಿಕ್ಕೆ ಇಷ್ಟೆಲ್ಲ ನಡೀತಾ ಇರೋದು. ಆ ಒಂದು bhadra ಅನ್ನೋ ಆ ಮುಗ್ಧತೆ ಏನಿದೆ, ಆ ಮುಗ್ಧತೆ ಇರೋದೇ ಆ ದೇವ್ರು ಅನ್ನೋದು ಇರೋದ್ರಿಂದ, ಅಪ್ಪಯ್ಯ ಅನ್ನೋದು ದೇವ್ರು ಅಂತ ಏನ್ ನೋಡ್ತಾ ಇದೀವಲ್ಲ ಅದರಿಂದ ಈ ದ್- ಈ ಭಕ್ತನ್ಗೆ ಒಬ್ಳು ಸಿಕ್ಕಿದಾಳಲ್ಲ ಭಕ್ತೆ, ಸೊ ಅವಳ ಬಗ್ಗೆ ನಾನು ನೋಡ್ತಾ ಬಂದಾಗ ಅವಳು ನನಗೆ ಸರ್ವಸ್ವ ಬಿಟ್ಟು ತ್ಯಾಗ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಇಲ್ಲೂನು ಇಲ್ಲೂನು ಬ್ಯಾಲೆನ್ಸ್ಡ್ ಆಗೇ ಇರ್ಬೇಕು ಅನ್ನೋದ್ರಿಂದ ಇವ್ರಿಗೆ ಗೌರವ ಕೊಟ್ಟು ಇದು ತಪ್ಪಲ್ಲ ಅಂತ ನೋಡಿ ಇದನ್ನೂ ಮಾಡಿಸ್ತಾ ಇದ್ದೀನಿ, ಇದನ್ನೂ ಮಾಡಿಸ್ತಿರ್ತೀನಿ. ಸೊ ಏನಾಗತ್ತೆ ಏನಾಗತ್ತೆ ಪ್ರೆಸೆಂಟ್ ಎಪಿಸೋಡ್ಸ್ಗಳನ್ನ ನೋಡ್ತಾನೆ ಹೋಗ್ಬೇಕು. ಫ್ಯೂಚರ್ ಈಗ ಪ್ರೆಸೆಂಟ್ಲಿ ಅಪ್ಪಂಗೆ ಗೊತ್ತಾಗ್ಬಾರ್ದು ಇದು ನಾನು ಮಾಡ್ತಿರೋದು ತಪ್ಪಲ್ಲ, ಕೊಟ್ಟಿರೋ ಮಾತು ನಾನು ಇಲ್ಲೂ ಮೀರಲ್ಲ ಇಲ್ಲೂ ಮೀರಲ್ಲ ಅನ್ನೋ ಥರ ನಡೀತಾ ಇದೆ. ನೋಡ್ಬೇಕು ಏನಾಗುತ್ತೆ.
Okay, last sir, last last ಅಂತ ಹೇಳ್ತಾ ಇದ್ದೀನಿ, ಬಟ್ ರೊಮ್ಯಾಂಟಿಕ್ ಸೀನ್ಸ್ ತುಂಬಾ ಕಡಿಮೆ ಇದೆ ಅಂತ ಆ, ವೀಕ್ಷಕರದ್ದು ಒಂದು ಕಂಪ್ಲೇಂಟ್ ಇದೆ. ಇನ್ನು ಮುಂದೆ ನಿಮ್ಮಿಂದ ರೊಮ್ಯಾಂಟಿಕ್ ಸೀನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದಾ?
ಇಲ್ಲ, ಸಿ ಅಂದ್ರೆ ಬ- ದಿಢೀರಂತ ನೀವು ಹಂಗೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಇದನ್ನು ಸ್ಕೂಲ್ ಹುಡುಗಿ, ಸಿ ಒಂದಷ್ಟು ಆಗತ್ತೆ ಆ ಥರ ಸೀನ್ಸ್ಗಳು ಏನ್ ಬಂದಿದ್ದಾರೆ ಅದು ವೆಯ್ಟೇಜ್ ಆಗಿ ಅದಕ್ಕೆ ಸೀರಿಯಲ್ಗೆ ಏನ್ ಬೇಕೋ ಅಷ್ಟಕ್ಕೆ ಮಾಡಿದ್ದಾರೆ.
ಓಕೆ
ಇನ್ ನಾವೇ ತುರ್ಕ ಪ್ರಯತ್ನ ಏನಾರು ಮಾಡಿದ್ವಿ ಅಂತಂದ್ರೆ it doesn't work out.
Okay
ಈಗ ನಾನು ಅವಳು ಲಿಮಿಟೆಡ್ ಆಗಿ ಕಾಣಿಸಿ ಲಿಮಿಟೆಡ್ ಆಗಿ ಏನ್ ಲವ್ಗಳನ್ನ ಪುಷ್ ಮಾಡ್ತಾ ಇದೀವಿ ಅದಷ್ಟಕ್ಕಿದ್ರೆ ಚಂದ. ತೀರಾ ಓವರ್ ಆಗೋಯ್ತು ಅಂತಂದ್ರೆ ಬೇರೆ ತರ ಕಾಣ್ಸಕ್ ಸ್ಟಾರ್ಟ್ ಆಗ್ಬಿಡತ್ತೆ.
ಏ ಬೇಕು ಅಂತ ತುರುಕ್ತಾ ಇದಾರೆ ಅಂತ ಕತೆಗೆ ಆ, ಅಷ್ಟಿದೆ.
ಕತೆಗೆ ಎಷ್ಟು ಬೇಕೋ ಅಷ್ಟಿದೆ.
ಆ ಇಂಪಾರ್ಟೆನ್ಸ್ ಸಿಕ್ದಾಗ್ಲೇನೆ ಈಗ ಆಸ್ ಆಫ್ ನಮಗೂ ಕತೆಗಳು ಕೇಳಿಸ್ಕೊಂತ ಆ ಇದಿಷ್ಟಿದ್ರೆ ಚಂದ ಅನ್ಸುತ್ತೆ. ಇನ್ ತೀರಾ ನಾವು ಓವರ್ ಆಗಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆಸ್ ಆಫ್ ನಾವು ನನಗೆ ಅನ್ಸಿರೋದು ಅಂಡ್ ಇಲ್ಲಿವರೆಗೂ ಹೋಗ್ತಾ ಇರೋದ್ರಲ್ಲಿ ಕರೆಕ್ಟ್ ಇದೆ. ಅಂಡ್ ಆ ಲೈನ್ ಪ್ರಕಾರನೇ ಇದೆ, ಕತೆ ಲೈನ್ ಪ್ರಕಾರನೇ ಇದೆ. ಅಂಡ್ ಕೂತ್ಕೊಂಡು ಕಾಯ್ದು ವೇಟ್ ಮಾಡಿ ನೋಡ್ಬೇಕು.
ಓಕೆ ತ್ರಿವಿಕ್ರಮ್ ಅವರೇ, ಭದ್ರೇಗೌಡನಾಗಿ ಕರ್ನಾಟಕದ ಜನ ತುಂಬಾ ಮೆಚ್ಕೊಂಡಿದ್ದಾರೆ. ಹೀಗೆ ಕರ್ನಾಟಕದ ಜನರನ್ನ ರಂಜಿಸ್ತಾ ಇರಿ, ಭದ್ರೇಗೌಡನಾಗಿ ಹೆಚ್ಚಿನ ಒಂದು ಎಂಟರ್ಟೈನ್ಮೆಂಟ್ ನ ನೀಡ್ತಾ ಇರಿ. Thank you ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you so much, thank you so much.
ವೀಕ್ಷಕರೇ, ನೋಡಿದ್ರಲ್ಲ serial ಸ್ಟಾರ್ಸ್ ನಲ್ಲಿ ನಮ್ಮ ಭದ್ರೇಗೌಡರು ಏನ್ ಹೇಳಿದ್ರು ಅಂತ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.